ಹುಬ್ಬಳ್ಳಿಯಲ್ಲಿ ಕುಡಿದ ಮತ್ತಿನಲ್ಲಿದ್ದ ಭಿಕ್ಷಕರಿಬ್ಬರು ತಾವು ವಾಸವಿದ್ದ ಬಾಡಿಗೆ ಮನೆಯಲ್ಲಿ ಕ್ಷುಲ್ಲಕ ವಿಚಾರಕ್ಕೆ ಜಗಳ ಮಾಡಿಕೊಂಡು ಜಗಳ ಅತಿರೇಕಕ್ಕೆ ಹೋದ ಪರಿಣಾಮ ಬಿಕ್ಷಕನೊಬ್ಬ ಇನ್ನೊಬ್ಬ ಭಿಕ್ಷಕನ ತಲೆಗೆ ಕಬ್ಬಿಣದ ವಸ್ತುವಿನಿಂದ ತಲೆಗೆ ಹೊಡೆದ ಪರಿಣಾಮ ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲಿ ಮೃತಪಟ್ಟ ಘಟನೆ ಹುಬ್ಬಳ್ಳಿಯಲ್ಲಿ ರವಿವಾರ ರಾತ್ರಿ ನಡೆದಿದೆ. ಹೌದು ವೀಕ್ಷಕರೇ, ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯ ವ್ಯಾಪ್ತಿಯ ದಿಡ್ಡಿ ಓಣಿಯಲ್ಲಿ ವಾಸವಿದ್ದ ಬಿಹಾರಿ ಮೂಲದ ಮಿಥಿಲೇಶ್ ಕುಮಾರ್ ಹಾಗೂ ನಜೀರ್ ಎಂಬುವರು ಬಾಡಿಗೆ ಮನೆಯನ್ನು ಪಡೆದು ಭಿಕ್ಷಾಟನೆ ಮಾಡುತ್ತಿದ್ದರು. ಭಿಕ್ಷಾಟನೆ ಮಾಡಿ ಜೀವನವನ್ನು ಸಾಗಿಸುತ್ತಿದ್ದರು. ರವಿವಾರ ದಿನವೂ ಕೂಡ ಇಬ್ಬರು ಹೊರಗಡೆ ಹೋಗಿ ಭಿಕ್ಷಾಟನೆ ಮಾಡಿ ಅದೇ ದುಡ್ಡಿನಲ್ಲಿ ರಾತ್ರಿ ಎಣ್ಣೆಯನ್ನು ಹೊಡೆದು ಬಾಡಿಗೆ ಮನೆಯಲ್ಲಿ ಜಗಳ ಮಾಡಿದ್ದಾರೆ. ಅದೇ ಜಗಳವು ಅತಿರೇಕಕ್ಕೆ ಹೋಗುತ್ತಿದ್ದ ಹಾಗೆ ನಜೀರು ಮನೆಯಲ್ಲಿ ಇದ್ದ ಕಬ್ಬಿಣದ ವಸ್ತುವಿನಿಂದ ಮಿಥಿಲೇಶ್ ತಲೆಗೆ ಹೊಡೆದ ಪರಿಣಾಮ ತೀವ್ರ ರಕ್ತಸ್ರಾವವಾಗಿ ಬಿದ್ದಿದ್ದಾನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ನೋಡಿದ ಹಳೆ ಹುಬ್ಬಳ್ಳಿ ಪೊಲೀಸರು ಮಿಥಿಲೇಶನ್ನು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸುವಾಗ ಮಾರ್ಗ ಮಧ್ಯದಲ್ಲಿಯೇ ಮೃತಪಟ್ಟಿದ್ದಾನೆ. ಘಟನೆ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಪೊಲೀಸ್ ಕಮಿಷನರ್ ಅವರು ಕೊಲೆಯಾದ ವ್ಯಕ್ತಿಯ ಶವವನ್ನು ಪರಿಶೀಲನೆ ಮಾಡಿ ಕೊಲೆಯಾದ ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯ ಕುರಿತು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದಿದ್ದಾರೆ.
ಇನ್ಸಿಡೆಂಟ್ ಆಗ್ಯದಲ್ಲಮ್ಮ, ಅವ್ರು ಎಷ್ಟು ದಿನದಿಂದ ಬಾಡಿಗಿದ್ರು?
ಅವ್ರ ನಾಲ್ಕು ತಿಂಗಳಿಂದ ಐತ್ರಿ. ಅವ್ರ ಆಕ್ಚುಲಿ ಎಲ್ಲಾರು ಹೋಗ್ಯಾರ್ರಿ ಅವ್ರ ಊರ್ಗೆ. ಮನಿ ಖಾಲಿ ಮಾಡ್ಸಿವಿ ನಾವ್ ಅವ್ರಿಗೆ. ಅವ್ರಿಬ್ರಿಗೆ ಮತ್ತ ಅದ್ ಗಾಡಿ ಒಯ್ಬೇಕಂತ ಹೇಳಿ ಹತ್ತ್ ಹನ್ನೆರಡ್ ದಿವ್ಸ ಬಿಟ್ಟ ಬಂದ್ ಎಲ್ಲಾ ಅವ್ರಗ ಕರ್ಕೊಂಡ ಗಾಡಿ ತಗೊಂಡ್ ಹೋಗ್ತೀನಿ ಅಂತ ಹೇಳಿ ಹೋಗಿದ್ರು ಅವ್ರು. ಅಷ್ಟ್ರೊಳಗೆ ಇದೊಂದ್ ಆಗ್ಬಿಟ್ಟಿತ್ತು.
ಬಾಡ್ಗಿದ ಮುಗಿಸ್ಕಾಕ ನೀವು ಆಧಾರ್ ಕಾರ್ಡ್ ಅವ್ರಿಗೂ ಕೊಟ್ಟಿದ್ರಿ?
ಹಾ, ಅಂದ್ರ ಅವ್ರ ಈಗ ಎಲ್ಲಾ ಕ್ಲಿಯರ್ ಆತಲ್ರಿ, ಹಿಂಗಾಗಿ ಅವ್ರಗ ಆಧಾರ್ ಕಾರ್ಡ್ ಅವ್ರಿಗೆ ಕೊಟ್ಟು ಬಿಟ್ಟೆ ನಾನು.
ಎಷ್ಟು ಮಂದಿ ಇದ್ರು ಮನೆ?
ಅವ್ರ ಹತ್ತು ಮಂದಿ ಇದ್ರಿ.
ಮಂದಿ.
ಹಾ.
ಅದರ ಮಕ್ಕಳು ಎಲ್ಲ ಇದೆ?
ಹಾ, ಅತ್ತಿ ಮಾವ ಸೊಸಿ ಮೊಮ್ಮಕ್ಕಳು ಅವ್ರು ಇದ್ರಿ.
ಎಲ್ಲರೂ ರಿಲೇಷನ್?
ಆ ಒಂದ್ ಫ್ಯಾಮಿಲಿನೇ ಇತ್ರಿ ಅದ.
ಇವ್ರು ಇಬ್ಬರು ಉಳ್ಕೊಂಡಿದ್ರು.
ಹಾ, ಇದ್ ಇವ್ರಿಬ್ರು ಯಾರ ಅವ್ರಿಗೆ ಏನಾಗ್ಬೇಕು ಅದ್ ಗೊತ್ತಿಲ್ಲ ನನ್ಗೆ.
ಎಷ್ಟು ಗಂಟೆಗೆ ಆತು?
ಇದು ರಾತ್ರಿ ಹತ್ತುವರಿ ಮ್ಯಾಲೆ.
ನಿಮ್ಮ ಹೆಸರಮ್ಮ?
नूर जहान।
ಓಕೆ.
जी मैडम, एक मामला जो पेश आया, ये रात में कब पेश आया?
ये साढ़े दस बजे के बाद में।
क्या हुआ मैडम एक्चुअली?
एक्चुअली मैं भी नहीं थी, मायके गई थी, मेरे भाई की शादी है। तो यहाँ से मुझे फ़ोन आया कि ऐसा कुछ आवाज़ आ रहा बोल के। जैसे मैं आई तो बहुत हालत बिगड़े हुए थे, तो सीधा मैं पुलिस को इन्फॉर्म करी।
भाड़े के घर में थे आप?
हाँ, वो किराए से देते हम उनको।
ये
कितने सालों से थे मैडम वो?
ये चार महीने से थे।
आपस में दो जने का झगड़ा हो गया क्या?
अब वो भी मुझे मालूम नहीं, सिर्फ दो ही लोग थे वो।
पूरी फैमिली उनकी इधर ही थी।
उनकी फैमिली पूरी इधर ही थी। अब एक आठ दस रोज के पीछे वो बिहार गए, फिर उनको भी ले जाने वाले थे और चार पांच रोज के बाद आके पूरा लेके जाता हूँ करके बोले थे।
पूरा भाड़ा वगैरह पूरा क्लियर करके जाने वाले थे।
और क्लियर ऑलरेडी हुआ सर उनका।
आपका नाम?
जी, जाने से पहले सब मसला पेश आया।
जी।
आपका नाम?
नूर जहान।
ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸರಹದ್ನಲ್ಲಿ ಏನ್ ದಿಡ್ಡಿ ಓಣಿ ಅಂತ ಒಂದು ಏರಿಯಾ ಇದೆ, ಅಲ್ಲೊಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಇಬ್ರು ಭಿಕ್ಷಾಟನೆ ಮಾಡ್ತಿದ್ದಂಥವ್ರು ಒಬ್ರಿಗೊಬ್ರು ಹೊಡೆದಾಡ್ಕೊಂಡಿದ್ದಾರೆ. ಆ ಹೊಡೆದಾಟದಲ್ಲಿ ಆ, ಒಂದು ಮೈಕ್ ಸ್ಟ್ಯಾಂಡ್ ರೀತಿಯಲ್ಲಿ ಇದ್ದಂತ ಒಂದು ಆ, ವಸ್ತುವಿಂದ ಆರೋಪಿ ಏನಿದ್ದಾನೆ ಮೃತನಿಗೆ ಆ, ತಲೆಗೆ ಹೊಡೆದಿದ್ರ ಹಿನ್ನೆಲೆಯಲ್ಲಿ ತುಂಬಾ ಬ್ಲಡ್ ಬ್ಲೀಡಿಂಗ್ ಆಗಿದೆ. ನಂತರ ಇಮಿಡಿಯೇಟ್.